ಓಂ. ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ ಇಳಿದು ಬಾತಾಯಿ, ಅದರ ಒಂದು ಸಾರ ರೂಪದ ಅಧ್ಯಯನ ಮಾಡ್ತಾ ಇದ್ದೇವೆ. ಆ ಜಜ್ಜ ಮಹನೀಯರ ಕೃಪೆಯಿಂದಾಗಿ ಎಲ್ಲರೂ ದವಾಖಾನೆಯನ್ನು ಸೇರ್ತಾರೆ, ಗುಣವಂತ ಗುಣ ಗುಣ ಪಡಿತಾರೆ, ರೋಗದಿಂದ ಮುಕ್ತರಾಗ್ತಾರೆ. ಆವಾಗ ಮನೆಗೆ ಬರ್ತಾರೆ. ಆ ದೊಡ್ಡ ಮನೆ ಬಿಟ್ಟು ಸಣ್ಣ ಮನೆಯನ್ನು ಮಾಡ್ತಾರಂತ. <laughs> ನೀಲಾನಗರದಲ್ಲಿ ಒಂದು ಚಿಕ್ಕ ಮನೆ ಹಿಡಿದೆವು. ಆಮೇಲೆ ಬೆ ಎಷ್ಟು ದುಃಖದಲ್ಲಿರ್ತದೆ ಕುಟುಂಬ ಅಂತಂದ್ರೆ ಒಂದು ಹಾಡು ಬರ್ದಾರ ಅವಾಗ. ರುದ್ರ ವಿಲಾಸದ ಪರಿಯೇ ಬೇರೆ ಶಿವಕರುಣೆಯು ಹಿರಿದು. ಅದೊಂದು ರುದ್ರ ವಿಲಾಸ, ಆದರೂ ನಾವು ಒಂದು ಶಿವಕರುಣೆಯಿಂದ ಬದುಕ್ತಾ ಬದುಕಿದೇವಿ ಅಂತ ಹೇಳಿ ಒಂದು ಕೊನೆಯ ನುಡಿ ಅದರೊಳಗೆ, ಅದಕ್ಕೂ ನಗುತ್ತಲೇ ಬರಮಾಡಿದರೆ ತೆರೆವನು ಹೃದಯವನು, ಶಿವಕಾರುಣ್ಯದ ಘನತೆಯ ಮಿಗಿಲು ತಿಳಿದವರಾರದನು ಅಂತ. ಅದ್ಭುತವಾದ ಕವನ. ಮುಂದೆ ಅವರು ಅಲ್ಲೇ ಅವರ ಮನೆ ಪಕ್ಕದಲ್ಲಿ ಒಬ್ಬ ಗುಮಾಸ್ತೆ ರಾಮಣ್ಣ ಅಂತ ಒಬ್ಬ ಮಹನೀಯರಿರ್ತಾರೆ. ಅವರು ಅತ್ಯಂತ ಇವರಿಗೆ ಇವ್ರ ಮನೆತನಕ್ಕೆ ಪ್ರಿಯರಾಗಿ ಬಿಡ್ತಾರೆ. ಇವರ ದುಃಖದಲ್ಲಿ ಸಂಪೂರ್ಣವಾಗಿ ಆ ಗುಮಾಸ್ತೆ ರಾಮಣ್ಣ ದಂಪತಿಗಳು ಜೊತೆಯಾಗಿ ಬಿಡ್ತಾರೆ. ಆರ ದೈವ ಅನುಗ್ರಹ ಮಾಡಲ್ಲ. ಗುಮಾಸ್ತೆ ರಾಮಣ್ಣವರ ಹೆಂಡತಿಯೂ ಸಹ ತೀರ್ಕೊಂಡ್ಬಿಡ್ತಾಳೆ. ಆವಾಗಲೂ ಸಹಿತ ಗುಮಾಸ್ತೆ ರಾಮಣ್ಣವರು ಮನೆಯವರಂತಾಗಿ ಅವರಿಗೆ ಸಕಲ ವಿಧದಲ್ಲಿ ನೆರವಾಗ್ತಾ ಇರ್ತಾರೆ. ಆ ರಾಮಚಂದ್ರ ರಾಮಚಂದ್ರನ ಒಂದು ಸ್ಥಾನವನ್ನು ಅವರು ತುಂಬ್ಯಾರ ಅಂತೇಳಿ ಅವರು ಇವು ಬರ್ದಾರೆ ಇವರು. ನನ್ನ ತಂದೆ ತಾಯಿಗೆ ಕಳೆದುಕೊಂಡ ರಾಮನ ಸ್ಥಾನದಲ್ಲಿ ಇದ್ದು ಸಾಮೀಪ್ಯಕ್ಕೆ ಬಂದರು ಗುಮಾಸ್ತೆ ರಾಮಣ್ಣನವರು. ಮೂರೂ ಮಂದಿಗೂ ನಿದ್ದೆ ಇಲ್ಲ, ಅವರಿಗೂ ನಿದ್ದೆ ಇಲ್ಲ. ಆಮೇಲೆ ಅವರು ಓದೋದು, ಸಾಕಷ್ಟು ಓದೋದು, ಏನು ಒಟ್ಟು ಅರವಿಂದರ ಸಾಯಿಯವರ ಲೇಖನಗಳನ್ನು ಓದೋದು, ಸಾಧು ಸತ್ಪುರುಷರ ಗ್ರಂಥಗಳನ್ನು ಓದೋದು, ಅವರ ಜೀವನದಲ್ಲಿ ಸಾಧನೆ ಮಾಡೋದು ಹೇಗೆ ಎಂಬುದನ್ನು ಹೇಳಿ ಹೀಗೆ ಮಾಡುತ್ತಾ ಮಾಡುತ್ತಾ ನಿದ್ದೆ ಬಂದು ಮಲಗುವುದು ಎಲ್ಲ ನಡೆದ ಬಿಟ್ಟಿತ್ತು. ಆದರೆ ಒಂದು ವಿಷಯ, ಅವರು ಮುಂದದೇ ಸಂದರ್ಭದಲ್ಲಿ ತಮ್ಮ ಹಾಡು ಪಾಡು ಗ್ರಂಥದ ಹಾ ಪಾಡು ಅನ್ನುವಂಥ ಒಂದು ಕವನ ಬರೆದಾರೆ. ಅದು ಖಂಡಕಾವ್ಯ. ಆ ಖಂಡಕಾವ್ಯದ ಒಂದು ಮೂರು ಕವನಗಳನ್ನು ಓದಬೇಕಂತೆ ನಾನು. ಭಾಳ ನಮ್ಮ ನಮ್ಮ ಹೃದಯವನ್ನು ಮಿಡಿತಾವು, ನಮ್ಮ ಹೃದಯವನ್ನು ಮಿಡಿತಾವ. ಹೆಂಗದ ನೋಡಿ ಒಂದು ಕವನ. ಸತ್ತ ದಶರಥ ಇದ್ದ ರಾಮನಿಗಾಗಿ ಅತ್ತನು ಅಂದಿಗೆ, ಸತ್ತ ರಾಮಗೆ ಅತ್ತೆ ಅಳುವನು ಇರುವ ದತ್ತನು ಇಂದಿಗೆ. ಆ ಜೀವ ಜೀವವು ಅಗಲದಂದದ ಅರಿವು ಬೆಳೆಪುದು ಎಂದಿಗೆ, ಅಂದೆ ಸಾಕೆನಿಸೀತು ಶೋಕವು ಹುಟ್ಟಿ ಸಾಯುವ ಮಂದಿಗೆ. ಆ ರಾಮಚಂದ್ರ ಏನಾಗಿದ್ದ ಅಂತಂದ್ರೆ ಇನ್ನೊಂದು ಕವ ಇನ್ನೊಂದು ಹೇಳ್ತೇನೆ. ನನ್ನ ಕವನಗಳನ್ನು ಓದಲು ನಿನ್ನ ರಸನೆಗೆ ಹೊಳೆವುದು. ಅವ್ರಿಗೆ ಅರ್ಥ ಆಗ್ತಿತ್ತಂತ ರಾಮಚಂದ್ರ ಮಗ. ಪಾಂಡುರಂಗನ ರಾಗದಲ್ಲಿಯೂ ನಿನ್ನ ದನಿಯೇ ಮಳೆವುದು. ಪಾಂಡುರಂಗ ಇನ್ನೊಬ್ಬ ಮಗ. ಬಾಳನಾಡಿದ ಚತುರ ಮಾತುಗಳಲ್ಲಿ ನಿನ್ನತನ ಕೊನೆವುದು. ನೀ ಹೆಂಗಿದ್ದೆ ಅವರೆಲ್ಲರ ಜೋಡಿ ಅಂತ. ಮಂಗಲೆಯ ಮುದ್ದಾಟದಲ್ಲಿಯೇ ನಿನ್ನ ಬಾಲ್ಯವು ನೆನೆವುದು. ಎಷ್ಟೊಂದು ಹಾರ್ದಿಕವಾಗಿ ಕವನಗಳನ್ನು ಬರೆದಾರಂದ್ರೆ ಇನ್ನೊಂದು, ತಮ್ಮಂದಿರನ ಕಳೆದುಕೊಂಡಿಹೆ ಕಳೆದುಕೊಂಡಿಹೆ ತಾಯಿಯ, ಎಳೆಯ ಗೆಳೆಯರ ಕಳವಿನಲಿನ ಕಳೆದ ಜೀವನ ಮಾಯೆಯ. ಎಲ್ಲಿಯೋ ಅಡಗಿತ್ತು ಕಾಲನ ಹೊಟ್ಟೆಯಲಿ ಈ ಲೆಕ್ಕವೋ, ನಿನ್ನ ಮರಣದ ನೆವಕೆ ಮರುಕಳಿಸಿಹುದು ಮುಂಚಿನ ದುಃಖವೋ ಅಂಥೇಳಿ ಅದ್ಭುತವಾದ ಖಂಡಕಾವ್ಯ ಇದು. ಖಂಡಕಾವ್ಯ. ರಾಮಚಂದ್ರ ಸಹಿತ ಒಬ್ಬ ಉದಯೋನ್ಮುಖ ಕವಿ. ಆಗಲೇ ಅವ ಇಪ್ಪತ್ತು ವರ್ಷ ಆದಾಗ ಅವ ಎಷ್ಟೋ ಕವನಗಳನ್ನು ಬರೆದಿರ್ತಾನೆ. ಹದಿನೆಂಟು ಅವನ ಕವನಗಳು ಅವರ ಶಾಲೆಯಲ್ಲಿ ಕೆಲವು ಕಡೆ ಪ್ರಕಟ ಆಗಿರ್ತವೆ. ಒಂದು ಶಿವಮೊಗ್ಗ ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಅವ್ರಿಗೆ ಬಹುಮಾನ ಸಹಿತ ಬಂದಿರ್ತದೆ, ಓದಿರ್ತಾನಂತ ಹೋಗಿ ಅಲ್ಲಿ. ಅಂದರೆ ಅವ್ರ ಮಗನಿಗೆ ತಾ ತಂದೆಗೆ ತಕ್ಕ ಮಗ ಆಗಿಬಿಟ್ಟಿರ್ತಾನೆ. ಎಂಥ ಅದ್ಭುತ ಕವಿ ಆಗ್ತಾಯಿದ್ನೋ ಏನೋ, ಆದರೆ ಆಗಲಿಲ್ಲ, ಮರಣ ಹೊಂದಿದ. ಅವನ ಒಂದು ಕವನವನ್ನು ಓದ್ತಾನೆ, ಹೂವಾಡಗಿತ್ತಿ ಅಂಥೇಳಿ ಕವನ. ಅಲ್ಲಿ ಇದೇ ಹಾಡು ಪಾಡುವಿನಲ್ಲಿ ಎರಡು ಭಾಗ ಮಾಡಿ ಅವನ ಹದಿನೆಂಟು ಕವನಗಳನ್ನು ಪ್ರಕಟ ಮಾಡಿದ್ದಾರೆ. ಆ ಹೂವಾಡಗಿತ್ತಿ ಅಷ್ಟು ಸುಂದರವಾದ ಕವನ. ರವಿ ಮೂಡಿ ಹೂಗಳು ಅರಳುವ ಮೊದಲೇ ಹೂವಾಡಗಿತ್ತಿ ಏಳುವಳು, ಹೂವಿನ ಪುಟ್ಟಿಯ ಲೀಲೆಯೊಳಾಡಿಸಿ ಊರಿನ ತೋಟವ ಸೇರುವಳು.
ಗುಲಾಬಿ ಮಲ್ಲಿಗೆ ಸಂಪಿಗೆ ಹೂಗಳ ಗಿಡಬಳ್ಳಿ ಮರದಿಂದ ಎತ್ತುವಳು. ಮಾಲೆಯ ಹಾರವ ಸರಗಳ ಕಟ್ಟುತ್ತ ಊರಲ್ಲಿ ಹೊತ್ತುತ್ತ ಮಾರುವಳು. ಗುಲಾಬಿ ಮಲ್ಲಿಗೆ ಸಂಪಿಗೆ ಬೇಕೆ ಎಂದೆಲ್ಲ ಮನೆಯಲ್ಲಿ ಕೇಳುವಳು. ಏನಮ್ಮ ಹೂ ಬೇಕೆ ಹೂ ಬೇಕೆ ಎನ್ನುತ್ತ ಹಾದಿ ಬೀದಿಗಳಲ್ಲಿ ಸುಳಿಯುವಳು. ತೋಟದಿ ಹೂಗಳು ಬೀಳುವ ಮೊದಲೇ ಹೂವಾಡಗಿತ್ತಿಯು ಏಳುವಳು. ಅದ್ಭುತವಾದ ಕವನ ರಚನೆಯ ಸಾಮರ್ಥ್ಯ ಇತ್ತು ಮಗ ಶ್ರೀರಾಮಚಂದ್ರ ದತ್ತಾತ್ರೇಯ ಬೇಂದ್ರೆ ಅವರಿಗೆ. ಮುಂದೆ ಅವ್ರು ಏನು ಮಾಡ್ತಾರೆ, ತಮ್ಮ ಕಾಲೇಜಿನ ವೃತ್ತಿ ನಡೆಸ್ತಾ ಇರ್ತಾರೆ. ಅವ್ರಿಗೆ ಮರಾಠಿ ಸಾಹಿತ್ಯದ ಒಂದು ರಚನೆ ಇಲ್ಲಿ ಅತ್ಯಂತ ಹಗುರವಾಗಿ ಸಾಗಿ ಹೋಗಿಬಿಡ್ತದೆ. ಯಾಕಂದರೆ ಸುತ್ತಲೂ ಮರಾಠಿ ವಾತಾವರಣವೇ ಇರುತ್ತದೆ. ಆಮೇಲೆ ಅಲ್ಲಿ ಒಂದು ವನಿತಾ ಸಮಾಜ ಧಾರವಾಡದಾಗ ಇದ್ದಂಗೆ ಶ್ರಾವಿಕಾಶ್ರಮ ಅಂತ ಒಂದು ಜೈನರ ಸಂ ಇದು ಇರ್ತದೆ ಅಲ್ಲಿ ಸಂಘಟನೆ. ಅಲ್ಲಿ ಹೋಗಿ ಆ ಹೆಣ್ಣು ಮಕ್ಕಳಿಗೆಲ್ಲ, ವಿದ್ಯಾರ್ಥಿನಿಯರಿಗೆಲ್ಲ ತಾವು ಅವರ ಜೈನ ಸಿದ್ಧಾಂತವನ್ನು ತಾವು ಓದಿ ಅವ್ರಿಗೂ ತಿಳಿಸ್ತಾರೆ. ಭರತೇಶ ವೈಭವದ ಮಹತಿಯನ್ನು ಕನ್ನಡದನ್ನು ಓದಿ ಹೇಳ್ತಾರಂತ ಅದ್ಭುತವಾದವರು. ಆಮೇಲೆ ಆ ಜೈನರೇ ಪ್ರಾರಂಭಿಸಿದ ಆ ಸನ್ಮತಿ ಅಂತ ಒಂದು ಮರಾಠಿ ಮಾಸಪತ್ರಿಕೆಗೆ ಲೇಖನಗಳನ್ನು ಬರೆದು ಕಳಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅಂತೇಳಿ ಬರೆದಿದ್ದಾರೆ. ಆಮೇಲೆ ಅದಕ್ಕಾಗಿ ಅವರು ಹಣವನ್ನು ಆಶಿಸುತ್ತಿದ್ದಿದ್ದಿಲ್ಲ, ಹಣಕ್ಕಾಗಿ ಅವರು ಬರೆಯುತ್ತಿದ್ದಿಲ್ಲ. ಅವರಿಗೆ ಹಣಕ್ಕಾಗಿ ಬೇಂದ್ರೆ ಅವ್ರಿಗೆ ಕೆಲಸ ಮಾಡಲು ಬರಲೇ ಇಲ್ಲ ಅಂಥೇಳಿ ಇವರು ಬರೆದಾರೆ. ಆಮೇಲೆ ಸಮಾಜದಲ್ಲಿ ಎಲ್ಲ ಮಿಶ್ರ ಸಮಾಜದ ಎಲ್ಲರೊಂದಿಗೆ ಅವರು ಬೆರೆಯುತ್ತಾ ಇದ್ದರು. ಯಾರು ಬೇಕಾದವರು ಭಾಷಣ ಕರೀಲಿ ಅಲ್ಲಿ ಹೋಗಿ ಮಾಡ್ತಾಯಿದ್ದರು. ಒಮ್ಮೆ ಅಲ್ಲಿದ್ದಂಥ ಹೊಲೆಯರ ಸಮಾಜದ ಕೆಲವು ಚಿತ್ರಕಾರರು ಒಂದು ಸಂಘಟನೆ ಮಾಡಿಕೊಂಡಿದ್ರಂತೆ. ಆ ಸಂಘಟನೆಗೆ ಬಂದು ಇವ್ರನ್ನ ಆಹ್ವಾನ ಮಾಡ್ತಾರೆ, ಬೇಂದ್ರೆ ಅವ್ರು ನಮ್ಮಲ್ಲಿ ಬಂದು ನೀವು ಭಾಷಣ ಮಾಡಬೇಕು, ನಮ್ಮ ಚಿತ್ರಗಳನ್ನು ನೋಡಬೇಕು ಅಂಥೇಳಿ. ಆವಾಗ ಅವ್ರಿಗೊಂದು ಕಂಡೀಷನ್ಸ್ ಹಾಕ್ತಾರೆ ಬೇಂದ್ರೆ ಅವರು. ಏನು ಅಂದರೆ, ಚಿತ್ರಕಾರರು ತಮ್ಮ ಮನೆಯ ಗುಡಿಸಲಿನಲ್ಲಿ ನಿತ್ಯ ಜೀವನದ ಚಿತ್ರಗಳನ್ನೇ ಹೆಚ್ಚಾಗಿ ಪ್ರದರ್ಶನದಲ್ಲಿ ಇರಿಸಬೇಕು. ಚಿತ್ರಕಾರರು ಪರಸ್ಪರರಲ್ಲಿ ಅಸೂರ್ಯ ತಾಳದೆ ತಾಯಿಯ ಹೆಸರಿಂದ ಕೆಟ್ಟ ಬೈಗಳ ಉಚ್ಚಾರ ಮಾಡಬಾರದು. ತಮ್ಮ ಕೇರಿಯಲ್ಲಿ ಸಿಕ್ಕ ಸಿಕ್ಕಲ್ಲಿ ಉಗುಳಾಡುವುದನ್ನು ಮಾಡಬಾರದು, ಸ್ವಚ್ಛ ಇರಬೇಕು ಅಂಥೇಳಿ ನೀವು ಒಪ್ಪಿದ್ರೆ ನಾ ಬರ್ತೇನೆ ಅಂತ ಹೇಳ್ತಾರೆ. ಅದರಂತೆ ಅವ್ರು ಒಪ್ತಾರೆ. ಇವ್ರು ಹೋಗಿ ಅಲ್ಲಿ ಭಾಷಣ ಮಾಡ್ತಾರೆ. ಅವ್ರಿಗೆಲ್ಲ ಅವರಿಗೆಲ್ಲ ಸಂತೋಷ ಪಡ್ತಾರೆ ಅಂಥೇಳಿ. ಅಲ್ಲಿ ಸೊದ್ದು ಸೊಲ್ಲಾಪುರದಾಗ ಸಿದ್ದರಾಮನ ದೇವಾಲಯ, ಶುಭರ ಮಹಾರಾಜರ ಮಠ ಆಧ್ಯಾತ್ಮಿಕ ಸಾಧನೆಯಲ್ಲಿ ಭಾಳ ಸಹಾಯ ಆತಂತ ಬೇಂದ್ರೆಯವರಿಗೆ. ಮುಂದವರು ಕಾಲೇಜು ಪ್ರಾಧ್ಯಾಪಕರೊಂದಿಗೆ, ತಮ್ಮ ಸಹಪಾಠಿಗಳೊಂದಿಗೆ ಗಣಿತ, ಭೌತಶಾಸ್ತ್ರ, ರಸಾಯನಶಾಸ್ತ್ರದ ಅಭ್ಯಾಸ ಮಾಡ್ತಾರೆ. ಜೈನ ವೀರಶೈವ ಸಮಾಜರೊಂದಿಗೆ ಅವರವರ ಸಾಹಿತ್ಯದಲ್ಲಿಯ ಶ್ರೇಷ್ಠ ಕೃತಿಗಳ ರಸವಿಮರ್ಶೆ ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಐವತ್ತಾರರವರೆಗೆ ಸತತವಾಗಿ ನಡೆದು ಅಂಥೇಳಿ ವಾಮನ್ ಬೇಂದ್ರೆ ಬರೀತಾರೆ. ಅಲ್ಲೊಬ್ಬ ಗುಳವಣಿ ಮಹಾರಾಜ ಎಂಬ ದತ್ತ ಉಪಾಸಕರಿರ್ತಾರೆ, ಶಕ್ತಿಪಾತ ವಿದ್ಯೆ. ಅವ್ರ ಜೋಡಿ ಬೇಂದ್ರೆ ಅವರ ಸಹವಾಸ ಆಗ್ತದೆ, ಸಹೋದರ ಭಾವನೆ ಬೆಳೀತದಂತ. ದತ್ತ ಭಕ್ತಿ ಉಪಾಸನೆ ಈ ಸ್ನೇಹ ಬಾಂಧವ್ಯದಲ್ಲಿ ಭರದಿಂದ ಬೆಳೆಯಿತು ಅಂಥೇಳಿ ವಾಮನ್ ಬೇಂದ್ರೆ ಅವರು ಬೆಳೆದಾರ, ಬರೆದಾರಿಲ್ಲೇ. ಮತ್ತೆ ನಾಳೆ.